Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ಇವತ್ತೇನು ಗೊತ್ತಾ, ಒಂದು ಚಿನ್ನ ಹಾರ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಗೆ ತೋರಿಸೋಣ ಅಂತ. ನಾನು ಇದು ಹಾರ್ವೆಸ್ಟ್ ಮಾಡಿದ್ದೆಲ್ಲ ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೂ ಇನ್ಸ್ಪೈರ್ ಆಗಿ ನೀವು ಒಂದೆರಡು ಗಿಡ ಬೆಳೆಸ್ಬೋದು ಅನ್ನೋ ಆಸೆಯಿಂದ ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ನಾನೇನು ಮಾಡ್ತೀನಿ ಅಂದರೆ, ಇವತ್ತು ಹಾರ್ವೆಸ್ಟ್ ಅಂದರೆ ಕರಿಬೇವು ಇದೆ, ಆ ಕರಿಬೇವನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಏನು ಗೊತ್ತಾ, ನಾವು ಸ್ವಲ್ಪ ಕರಿಬೇವು 4 ಗಿಡ ಇದೆ, 4 ಗಿಡದ್ದು ನಾನು ಕರಿಬೇವು ಕಟ್ ಮಾಡಿಬಿಟ್ಟು ಅದ್ರ ಪುಡಿ ಮಾಡ್ತೀನಿ, ಕರಿಬೇವಿನ ಪುಡಿ ಮಾಡ್ತೀನಿ. ಯಾಕಂದರೆ ಇದು ಕಟ್ ಮಾಡಿದ್ರೆ ಇನ್ನೂ ಫ್ರೆಶ್ ಆಗಿ ಚೆನ್ನಾಗಿ ಬೆಳ್ಕೊಳ್ಳುತ್ತೆ.
ಕರ್ಬೇವಿನ ಚಟ್ನಿ ಪುಡಿ.
ಕರಿಬೇವಿನ ಚಟ್ನಿ ಪುಡಿ ಮಾಡ್ತೀನಿ, ಆಯಿತಾ. ಇದನ್ನು ಕಟ್ ಮಾಡ್ತಾ ಇದ್ರೇ ಚೆನ್ನಾಗಿ ಬರೋದು. ನಾವು ಅದಕ್ಕೋಸ್ಕರ ನಾವು ಒನ್ ಬೈ ಒನ್. ಮತ್ತು ಇನ್ನೇನು ಗೊತ್ತಾ, ಇದಕ್ಕೆ ನಾವು ತುಂಬ ಚೆನ್ನಾಗಿ ಬೆಳಿಬೇಕು ಅಂದರೆ, ಗಮ್ಮಂತ ವಾಸನೆ ಇರಬೇಕು ಅಂದರೆ ನಾನೇನು ಕೊಡ್ತೀನಿ ಗೊತ್ತಾ, ನೋಡಿ, ಇದು ಮಜ್ಜಿಗೆ ಉಳಿದಿರುತ್ತಲ್ಲ, ಹುಳಿ ಮಜ್ಜಿಗೆ, ಹುಳಿ ಮಜ್ಜಿಗೆನ ನೀರು ಹಾಕ್ಬಿಟ್ಟು ನಾನು ಗಿಡಕ್ಕೆ ಹಾಕ್ತಾ ಇರ್ತೀನಿ ಈ ಥರ, ಆಯಿತಾ. ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಹುಳಿ ಮಜ್ಜಿಗೆ ಈ ಥರ ಹಾಕ್ತಾ ಇರ್ತೀನಿ. ನಮ್ಮ ಮನೇಲಿ ಹುಳಿ ಮಜ್ಜಿಗೆ ಉಳಿದ್ರೆ ಅದನ್ನು ಚೆನ್ನಾಗಿ ನೀರಾಗಿ ಮಾಡ್ಕೊಂಡ್ಬಿಟ್ಟು ಕರಿಬೇವು ಗಿಡಕ್ಕೆ ಹಾಕ್ತಾ ಇರ್ತೀನಿ. ಸೊ ಈ ಥರ ಹಾಕಿದ್ರೆ ಕರಿಬೇವು ತುಂಬ ಚೆನ್ನಾಗಿರುತ್ತೆ, ಗಮ್ಮಂತ ವಾಸನೆ ಇರುತ್ತೆ. ಸೊ ಇವಾಗ ನಾನು ಈ ಕರಿಬೇವು ಬೆಳೆದಿರೋದನ್ನೆಲ್ಲ ಕಿತ್ಕೊತೀನಿ ನಾನು ಇವಾಗ. ಅದು ಚೆನ್ನಾಗಿ ಫ್ರೆಶ್ ಆಗಿ ಬೆಳ್ಕೊಳ್ಳುತ್ತೆ. ಸ್ವಲ್ಪ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಕಿತ್ಬಿಡ್ತೀನಿ. ನಮ್ಮ ಮನೇಲಿ 4 ಗಿಡ ಇದೆ, 4 ಗಿಡದಲ್ಲೂ ನಾನು ಕಿತ್ಕೊತೀನಿ ಇವಾಗ ಕರಿಬೇವು ಹಾರ್ವೆಸ್ಟ್ ಮಾಡಿಬಿಡ್ತೀನಿ ನೋಡಿ. ಇದನ್ನೆಲ್ಲ 4 ಗಿಡದ್ದು, ಇಲ್ಲೊಂದು ಗಿಡ ಇದೆ, ಸ್ವಲ್ಪ ಸ್ವಲ್ಪ ಬಿಡ್ತೀನಿ, ಆಯಿತಾ. ಚೆನ್ನಾಗಿ ಚಿಗುರು ಬಂದು ಡಬ್ಬಲ್ ಹಾಕುತ್ತೆ, ಅದು ಚಿಗುರು ಬಂದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ನೋಡಿ. ಎಷ್ಟೆಷ್ಟು ಉದ್ದಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನೆಲ್ಲ ನೋಡಿದ್ರೆ ನಿಮಗೂ ಬೆಳೆಸ್ಬೇಕು ಅಂತ ಆಸೆ ಆಗುತ್ತಲ್ವಾ. ಸೊ ಇದಿಷ್ಟ ಆಯಿತು. ಈ ಗಿಡದಲ್ಲಿ ಇಷ್ಟು ಬಿಡಿಸಿದ್ದೀನಿ. ಇಲ್ಲೊಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆ ನೋಡಿ. ಇಲ್ಲಾಂದ್ರೆ ಬಲ್ತೋದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಬಿಡಿಸ್ಬಿಡ್ತೀನಿ, ಕಟ್ ಮಾಡಿಬಿಡ್ತೀನಿ, ಎಲ್ಲ ಹಾರ್ವೆಸ್ಟ್ ಮಾಡ್ತಾ ಇರ್ತೀನಿ. ಅವಾಗವಾಗ ನಾನು ಇದು ಬೀಜಕ್ಕೆ ಬಿಟ್ಟಿದ್ದೀನಿ, ಅದು ಹಾಗೆ ಬಿಡ್ತೀನಿ.
ನೋಡಿ. ಸೊ ಈ ಗಿಡದಲ್ಲಿ ಸಾಕಿನ್ನ ಇನ್ನೊಂದು ಸ್ವಲ್ಪ ಇದೆ, ಮತ್ತೆ ಬೇರೆ ಏನಕ್ಕಾದ್ರೂ ಉಪಯೋಗಿಸ್ಬೋದು. ಇನ್ನೊಂದು 2 ಗಿಡ ಇದೆ, ಇಲ್ಲೊಂದು ಗಿಡ ಇದೆ. ಈ ಗಿಡದಲ್ಲೇ ಆಲ್ರೆಡಿ ನಾನು ಕಟ್ ಮಾಡಿದ್ದೆ, ಯಾರಿಗೋ ಕೊಟ್ಟಿದ್ದೆ. ಒಂದು ಸ್ವಲ್ಪ ಕಟ್ ಮಾಡ್ಕೊತೇನೆ. ನಾವು ಕಟ್ ಮಾಡಿ ಅದಕ್ಕೇನಾದರೂ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದ್ರೆ ಮತ್ತೆ ಚೆನ್ನಾಗಿ ಬೆಳ್ಕೊಂಡ್ಬಿಡುತ್ತೆ. ಸೊ ಇದರಲ್ಲಿ ಇಷ್ಟು ಕಟ್ ಮಾಡಿದೆ ನೋಡಿ. ಇನ್ನೊಂದು ಗಿಡ ಇದೆ ನೋಡಿ, ಇದರಲ್ಲಿ ನೋಡಿ. ನಾನೆಲ್ಲ ಸಣ್ಣ ಸಣ್ಣ ಪಾಟಲ್ಲೇ ಹಾಕಿರೋದು, ನೆಲದ ಮೇಲೆಲ್ಲ ಏನಿಲ್ಲ, ಪಾಟಲ್ಲೇ. ಆದರೂ ಎಷ್ಟೊಂದು ಸಿಗುತ್ತೆ ನಂಗೆ ಕರಿಬೇವು ನೋಡಿ. ಈ ಥರ ಬಲ್ತಿರುತ್ತಲ್ಲ, ಇದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಸೊ ಇದಷ್ಟಾಯಿತು ನನಗೆ. ಇನ್ನೂ ಬೇಕಾದಷ್ಟಿದೆ ಇದರಲ್ಲಿ, ಇನ್ನೂ ತುಂಬ ಇದೆ ಆಯಿತಾ. ಆದರೂ ಬಿಡ್ತೀನಿ, ನನಗೆ ಇದಷ್ಟು ಸಾಕಾಗುತ್ತೆ. ಇದು ಜಾಸ್ತಿಯೇ ಆಯಿತು ನೋಡಿ, ಇಷ್ಟೊಂದು ಆಯಿತು ನೋಡಿ. ಎಷ್ಟು ಕರಿಬೇವು ಆಯಿತು ನೋಡಿ. ನೀವು ದುಡ್ಡು ಕೊಟ್ಟು ತಗೋಬೋದು. ಇಷ್ಟು ಚೆನ್ನಾಗಿರೋ ಕರಿಬೇವು ಎಷ್ಟು ಗಮ್ಮಂತ ವಾಸನೆ ಇರುತ್ತೆ ಗೊತ್ತಾ? ಇಷ್ಟು ಚೆನ್ನಾಗಿರೋದು ಸಿಗೋದಿಲ್ಲ. ಇವಾಗ ಸೊಪ್ಪಿನ ಹಾರ್ವೆಸ್ಟ್ ಮಾಡ್ತೀನಿ. ಮತ್ತು ಒಂದು 4 ಬದನೆಕಾಯಿ ಇದೆ ನೋಡಿ, ಒಂದು 4 ಬದನೆಕಾಯಿ ಬಿಟ್ಟಿದೆ. ಬದನೆಕಾಯಿ ವಾಂಗಿ ಬಾತ್ ಮಾಡ್ಬೋದು. ಒಂದು 5-6 ಬದನೆಕಾಯಿ ಇದೆ, ಇಲ್ಲೊಂದೆರಡು ಬದನೆಕಾಯಿ ಇದೆ. ಇದಾದಮೇಲೆ ನಾನು ಒಂದು ಸ್ವಲ್ಪ ಸೊಪ್ಪಿದೆ, ಸೊಪ್ಪು ಬಿಡಿಸ್ತೀನಿ. ನಿಮಗೆ ತೋರಿಸಿದ್ದೆ, ಇದು 2 ಬ್ಯಾಗು ತುಂಬ ಫುಲ್ ಆಗಿತ್ತು. ಇದು ಬ್ಯಾಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಯ್ತು, ಎಲ್ಲ ಕಿತ್ಬಿಟ್ಟೆ. ಇವಾಗ ಇದು ಕೂಡ ಬೀಜ ಬರ್ತಾ ಇದೆ. ಸೊ ಇದನ್ನೆಲ್ಲ ಕಿತ್ಬಿಡ್ತೀನಿ ನಾನು. ಎಳೆಯದಾಗಿ ದಂಟಿನ ಸೊಪ್ಪು ಇದನ್ನೆಲ್ಲ ಕಿತ್ಬಿಡ್ತೀನಿ ಇವತ್ತು.
ಇದರಲ್ಲಿ ಮತ್ತೆ ಬೇರೆ ಇನ್ನೇನಾದರೂ ಹಾಕ್ಬೋದು. ಇದು ಬೇರೆ ಬರೀ ಮಣ್ಣಲ್ಲ, ಇದು ಕಂಪೋಸ್ಟ್ ಬ್ಯಾಗ್. ಇದು ಮನೆಯಲ್ಲಿ ಕಸ ಗುಡಿಸಿದ್ರಲ್ಲಿ ಬಂದಿದ್ದ ಎಲೆಗಳು ಅದು ಇದು ಇರುತ್ತಲ್ಲ, ಅದರ ಬ್ಯಾಗ್ ಇದು. ಅದರಲ್ಲೇ ಸೊಪ್ಪು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬೆಳೆದಿತ್ತು. ಇದು ಆಲ್ಮೋಸ್ಟ್ ಬೆಳೆ ಮುಗೀತು. ಇನ್ನು ಮತ್ತೆ ದಂಟಿನ ಸೊಪ್ಪು ಮತ್ತೆ ಹಾಕ್ತೀನಿ ನಾನು. ತುಂಬ ಬಿಟ್ಟಿತ್ತು, ನಾನು ತುಂಬ ಬಿಡಿಸಿದ್ದೆ ಆಗೋಯ್ತು. ಒಂದು ವಾರದಿಂದ ನಾನು ಸೊಪ್ಪು ಅವ್ರಿಗೆ ಇವ್ರಿಗೂ ಕೊಡೋದೇ ಆಗಿದೆ, ತುಂಬ ಆಗೋಗಿತ್ತು. ಎಲ್ಲ ಬಿಡಿಸ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈಗ ಇದರ ಜೊತೆಗೆ ನೋಡಿ ಮೆಣಸಿನ್ಕಾಯಿ ನಾನು ಬಿಡಿಸ್ತಾನೆ ಇರ್ತೀನಿ. ಒಂದು 3-4 ಗಿಡ ಇದೆಯಲ್ಲ, ಇನ್ನೊಂದು 2-3 ಗಿಡ ಸತ್ತೋಯ್ತು, ಇನ್ನೊಂದು 3-4 ಗಿಡ ಇದೆಯಲ್ಲ, ಇದರಲ್ಲಿ ನಂಗೆ ಮನೆಗೆ ಆಗೋಷ್ಟು ಮೆಣಸಿನ್ಕಾಯಿ ಸಿಗ್ತಾನೇ ಇರುತ್ತೆ. ಇವಾಗ ನಾನು ಒಂದು 4 ಮೆಣಸಿನ್ಕಾಯಿ ಕಿತ್ಕೊತೀನಿ, ನಮ್ಗೆ ಸಾಕಾಗುವಷ್ಟು ಅಷ್ಟೇ, ಆಯಿತಾ? ಇವತ್ತಿಗೆ ಬೇಕಾಗುವಷ್ಟು ನಾನು ಏನು ಮಾಡ್ತೀನಿ ಅಂದರೆ ಫ್ರೆಶ್ಶಾಗಿ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮಾತ್ರ ಕಿತ್ಕೊತಾನೆ ಇರ್ತೀನಿ ಅಷ್ಟೇ. ತುಂಬ ಕಿತ್ಕೊಳ್ಳೋಕೆ ಹೋಗಲ್ಲ, ಗಿಡದಲ್ಲೇ ಇರುತ್ತೆ. ನೋಡಿ, ನನಗೆ ಇವತ್ತಿಗೆ ಮೆಣಸಿನ್ಕಾಯಿ ಇಷ್ಟು ಸಾಕು. ಇನ್ನು ಬೇಕಾದರೆ ಇನ್ನೊಂದು 2 ಎಕ್ಸ್ಟ್ರಾ ಇಟ್ಕೊಬೋದು ಅಷ್ಟೇ. ಇನ್ನೊಂದು 2 ಮೆಣಸಿನ್ಕಾಯಿ ಕಿತ್ಕೊಳ್ತೀನಿ. ಹಾಂ, ಇಷ್ಟು ಸಾಕು ನನಗೆ, ಒಂದು ದಿನಕ್ಕೆ ಇಷ್ಟು ಮೆಣಸಿನ್ಕಾಯಿ ಸಾಕಾಗುತ್ತೆ ಅಷ್ಟೇ. ನೋಡಿ, ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಕೆಳಗಡೆ ತೊಗೊಂಬಂದೆ ನಮ್ಮ ಟೆರೇಸಿಂದ. ನೋಡಿ, ಕರ್ಬೇವು ಇಷ್ಟು ಸಿಕ್ತು. ಅಂದರೆ ಒಂದು ಕಾಲು ಭಾಗ, 4 ಗಿಡದಲ್ಲಿ ಒಂದು ಕಾಲು ಭಾಗದಷ್ಟು ಮಾತ್ರನೇ ಕಟ್ ಮಾಡಿದೆ ಅಷ್ಟೇ, ಇನ್ನೂ ತುಂಬ ಇದೆ. ನಾವು ಕಟ್ ಮಾಡದೇ ಇದ್ರೇ ಚೆನ್ನಾಗಿ ಚಿಗುರುತ್ತೆ, ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಕರಿಬೇವು. ಇಲ್ಲ ಬಲ್ತೋದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಇಷ್ಟು ಸಿಕ್ತು. ನಾನು ಕರಿಬೇವಿನ ಪುಡಿ ಮಾಡ್ತೀನಿ. ಒಂದಿಷ್ಟು ಬದನೆಕಾಯಿ ಸಿಕ್ತು ನಂಗೆ, ಒಂದಿನ ಹುಳಿ ಮಾಡೋಕ್ಕಾಗುತ್ತೆ ಇದು ಬದನೆಕಾಯಿ. ಇದು ದಂಟಿನ ಸೊಪ್ಪು ಮುಗೀತಾ ಬಂದಿತ್ತು, ಬೇಕಾದಷ್ಟು ಬಿಟ್ಟು. ನಾನು ನಂಗೆ ಕಾಣಿಸ್ದವರು ಮನೆಗೆ ಯಾರು ಬರ್ತಾರೆ ಅವ್ರಿಗೆಲ್ಲ ಕೊಟ್ಟಿದ್ದಾಯಿತು ನಾನು. ಸೊ ಇದು ಕೊನೆಯದು ಇನ್ನೇನು ಮುಗೀತಾ ಬಂತು. ಸೊ ಇನ್ನೊಂದು ದಿನ ಸಿಗ್ಬೋದು ಅಷ್ಟೇ, ಮತ್ತೆ ಬೇರೆ ಬೀಜ ಹಾಕಬೇಕಾಗುತ್ತೆ. ನೀವು ಈ ಥರ ಬೆಳೆಸ್ಕೋಬೋದು. ನೋಡಿ, ಒಂದು ಚೂರು ಮಣ್ಣಿಲ್ಲ, ಗಲೀಜಿರಲ್ಲ, ಎಷ್ಟು ಕ್ಲೀನಾಗಿರುತ್ತೆ ಗೊತ್ತಾ. ಅದು ನಮ್ಮ ಮನೆ ಸೊಪ್ಪುಗಳು ಹುಳಿ ಮಾಡಿದ್ರೆ ಅಂತ ಪಲ್ಯ ಮಾಡಿ ಏನೇ ಮಾಡಲು ಕೂಡ ತುಂಬ ಟೇಸ್ಟಾಗಿರುತ್ತೆ, ಆಯಿತಾ? ನಮ್ಮ ಮನೆಯಲ್ಲಿ ನಮ್ಮ ಮನೆ ಸೊಪ್ಪು ನಾನು ಒಂದು 10 ವರ್ಷ ಆಯಿತು ಸೊಪ್ಪು ಕೊಂಡ್ಕೊಂಡು. ನಾನು ದಂಟಿನ ಸೊಪ್ಪು ಇದೆಲ್ಲ ಕೊಂಡ್ಕೊಳ್ಳೋದೇ ಇಲ್ಲ, ಮನೇಲಿ ಬೆಳೆದಿದ್ದೇ ಆಗುತ್ತೆ ನನಗೆ, ಆಯಿತಾ? ಮತ್ತು ಮೆಣಸಿನ್ಕಾಯಿ ನಂಗೆ ಇವತ್ತಿಗೆ ಬೇಕಾದಷ್ಟು ಮೆಣಸಿನ್ಕಾಯಿ ಬಿಡಿಸ್ಕೊಂಬಂದೆ.
ನಂಗೆ ಅಷ್ಟೇ ಆ ಹೊತ್ತಿಗೆ ಎಷ್ಟೆಷ್ಟು ಬೇಕೋ ಮೆಣಸಿನ್ಕಾಯಿ ಒಂದು 4-5 ಗಿಡ ಹಾಕಿದ್ದೀನಿ ನಾನು ಇವಾಗ. ಮತ್ತೆ ಇವಾಗ ಸಸಿಗಳು ಹಾಕಿದ್ದೀನಿ, ನಾರು ಹಾಕಿದ್ದೀನಿ, ಒಂದು 15-20 ಗಿಡ ಅಷ್ಟಾಗಿದೆ. ಅದನ್ನು ಮತ್ತೆ ಬೇರೆ ಪಾಟಲ್ಲಿ ಹಾಕ್ತೀನಿ. ನಮ್ಮ ಮೆಣಸಿನ್ಕಾಯಿ ಅಷ್ಟೇ ತುಂಬ ಕೊಂಡ್ಕೊಳ್ಳೋಕೆ ಹೋಗಲ್ಲ, ಮನೆಯಲ್ಲಿ ಏನು ಸಿಗುತ್ತಲ್ಲ ಅದನ್ನೇ ಉಪಯೋಗಿಸ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನೀವು ಇದೇ ಥರನೇ ಗಿಡ ಬೆಳೆಸಿ. ಸೊಪ್ಪು ಬೆಳೆಸೋದಂತೂ ತುಂಬ ಈಸಿ. ನೀವು ತುಂಬ ಸೊಪ್ಪು ಬೆಳೆಸ್ಬೋದು. ಒಂದು ಸಲ ನಿಮ್ಮ ಮನೇಲಿ ಏನೋ ಸೊಪ್ಪು ಬೆಳೆಸೋಕೆ ರೂಢಿ ಮಾಡಿದ್ರೆ ಹೊರಗಡೆ ಸೊಪ್ಪು ತೊಗೊಂಡು ಉಪಯೋಗಿಸೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ ಸೊಪ್ಪು. ಆಯಿತಾ? ಎಲ್ಲರೂ ಗಿಡ ಬೆಳೆಸಿ, ಪರಿಸರವನ್ನು ಉಳಿಸಿ. ಆಯಿತಾ ಫ್ರೆಂಡ್ಸ್? ಓಕೆ, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay friends, bye.